ಪ್ರಿಯ ವೀಕ್ಷಕರೇ, ಇಲ್ಲೊಂದು ಕೃಷಿಕರು ತಮ್ಮ ಗೇಟ್ ಮೇಲೆ ಬರೆದಿದ್ದಾರೆ, ತಾವಿಲ್ಲಿ ನೋಡ್ಬೋದು. ದಯವಿಟ್ಟು ಗೇಟನ್ನು ತೆರೆದಿಡಬೇಡಿ, ನಿಮ್ಮ ಒಂದು ನಿಮಿಷದ ಉದಾಸೀನತೆ ನಮ್ಮ ವರ್ಷಗಳ ಪರಿಶ್ರಮದ ವ್ಯರ್ಥತೆ. ಇದರ ಅರ್ಥ ಏನಂತ ಹೇಳಿದ್ರೆ, ಈ ಥರ ದೊಡ್ಡ ಜಮೀನ್ದಾರರು ಒಂದು ಗೇಟ್ ಮಾಡಿರ್ತಾರೆ. ಇಂಥ ಒಂದು ಗೇಟ್ನೊಳಗೆ ಯಾರಾದರೂ ಹೋಗೋ ಸಮಯದಲ್ಲಿ ಉದಾಸೀನತೆಯಿಂದ ಗೇಟ್ ನೀವು ದಯವಿಟ್ಟು ತೆರೆದಿಡಬೇಡಿ. ನೀವು ಒಂದು ನಿಮಿಷದ ಉದಾಸೀನತೆ ಅಂತ ಹೇಳಿದ್ರೆ ನೀವು ಗೇಟು ತೆಗೆದಿಟ್ಟು ಹೋಗ್ಬಿಡ್ತೀವಿ, ಏನು ಹಾಕಿದ್ರೆ ಆಯ್ತಲ್ಲ ಅನ್ನುವಂಥ ಮನೋಭಾವನೆಯಿಂದ ನೀವು ಒಳಗೆ ಹೋಗ್ಬಿಟ್ರೆ ನಮ್ಮ ವರ್ಷಗಳ ಪರಿಶ್ರಮ, ಒಬ್ಬ ರೈತ ವರ್ಷಗಟ್ಟಲೆ ಅಡಿಕೆ ಬೆಳೆದಿರ್ತಾನೆ, ಕಬ್ಬು ಬೆಳೆದಿರ್ತಾನೆ, ಇನ್ನಿತರ ಯಾವುದಾದ್ರೂ ಒಂದು ತಮ್ಮ ಕೃಷಿ ಜೀವನದ ಜವಾಬ್ದಾರಿ ಮಾಡಿರ್ತಾನೆ. ನಮ್ಮ ಒಂದು ನಿಮಿಷದ ಉದಾಸೀನತೆ ಅವರ ವರ್ಷಗಟ್ಟಲೆ ಮಾಡಿರುವಂತಹ ಪರಿಶ್ರಮ ವ್ಯರ್ಥವಾಗುತ್ತೆ ಅನ್ನುವಂಥ ಒಂದು ನಾಮಫಲಕ ಹಾಕಿದ್ದಾರೆ. ಬಹಳಷ್ಟು ನಾವು ಈವರೆಗೆ ಈ ಥರ ನಾಮಫಲಕ ನೋಡಿದ್ದೀವಿ. ದಯವಿಟ್ಟು ಗೇಟ್ ತೆಗೆಯಬೇಡಿ, ಒಳಗಡೆ ಬರಬೇಡಿ, ನಾಯಿ ಇದೆ, ಈ ಥರ. ಇದೊಂದು ವಿಶೇಷತೆ ಕಾಣ್ತು. ಅಂದರೆ ಒಂದು ಹಿತವಚನ ಬರುವಂಥ ಅವರ ವಿಶ್ವಾಸಿಗರಿಗೆ, ಕೃಷಿಕರಿಗೆ, ಜನರಿಗೆ ಒಂದು ಹಿತವಚನ ಹೇಳಿದ್ದಾರೆ. ದಯವಿಟ್ಟು ಗೇಟನ್ನು ತೆರೆದಿಡಬೇಡಿ, ಬಂದ ತಕ್ಷಣ ಒಂದು ನಿಮಿಷದ ನಿಮ್ಮ ಉದಾಸೀನತೆ, ಗೇಟ್ ಹಾಕಕ್ಕೆ ನೀವು ಒಂದು ನಿಮಿಷ ಉದಾಸೀನ ಮಾಡಿದ್ರೆ ನಮ್ಮ ವರ್ಷಗಳ ಪರಿಶ್ರಮ ವ್ಯರ್ಥತೆ ಅಂತ ಹೇಳಿ ತುಂಬಾ ಒಳ್ಳೆ ಥರದಲ್ಲಿ ಬರೆದಿದ್ದಾರೆ. ಆ ಭಗವಂತ ಇವರಿಗೆ ಒಳ್ಳೇದು ಮಾಡಲಿ. ಈ ಜಾಗದಲ್ಲಿ ಬರುವವರು ದಯವಿಟ್ಟು ಗೇಟ್ ಹಾಕಿ. ಕೇವಲ ಈ ಜಾಗ ಅಂತಲ್ಲ, ಯಾವುದಾದ್ರೂ ಕೃಷಿಕರ ಜಮೀನಿಗೆ ನೀವು ಹೋದಾಗ ದಯವಿಟ್ಟು ಗೇಟ್ ಹಾಕುವುದನ್ನು ಮರೆಯಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.